ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಶಿವರಾತ್ರಿ ಹಬ್ಬನ ನಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಶೇಂಗಾ ಉಂಡೆ ಫಸ್ಟ್ ಪ್ರಿಪ್ರೇಷನ್ ಶೇಂಗಾ ಉಂಡೆ ಮಾಡ್ಕೊಂಬಿಡೋಣ. ಮಾಡ್ತಾಯಿದ್ದೇನೆ. ಒಂದೂವರೆ ಕಪ್ ಆಗೋಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಈಗ ಫ್ಲೇಮ್ ಆಫ್ ಮಾಡಿದ್ದೀನಿ. ಶೇಂಗಾ ಬೀಜ ಬೀಜ ಚೆನ್ನಾಗಿ ಹುರಿದಿದ್ದಾವು, ಬಟ್ ಇದು ಆ ತಣ್ಣಗಾಗಬೇಕು ಬೀಜ ಉಂಡೆ ಮಾಡಲಿಕ್ಕೆ. ಆಣ ಹಿಡಿತಾರೆ, ಬಟ್ ನನಗೆ ಆಣ ಹಿಡಿಲಿಕ್ಕೆ ಬರಲ್ಲ, ಆಣ ಹಿಡಿಲಿಕ್ಕೆ ಬರಲ್ಲ. ಹಾಗಾಗಿ ಶೇಂಗಾ ಬೆಲ್ಲ ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸಿಗೆ ಹಾಕಿ ಉಂಡೆ ಮಾಡ್ಕೊಂಡ್ಬಿಟ್ಟೆ ನಾನು. ನಾನು ಮೊದಲಿಗಿಂದನೂ ಇದೇ ಥರ ಮಾಡ್ತಾಯಿದ್ದೀನಿ. ಹಬ್ಬ ಇರೋದ್ರಿಂದ ನಮ್ಮ ಯಜಮಾನ್ರು ಹಣ್ಣು ತಂದಿದ್ದಾರೆ. ಶಿವರಾತ್ರಿಗೆ ದೇವಸ್ಥಾನಕ್ಕೆ ಹೋಗಬೇಕು. ಖಜೂರ ಹಣ್ಣು, ಕರ್ಮಿಂಚಿ ಹಣ್ಣು, ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು ಇಷ್ಟು ಹಣ್ಣು ತಂದಿದ್ದಾರೆ. ಸಂಜೆ ಟಿಫಿನ್ ಮಾಡಿಕೊಂಡು ಹೋಗಿ ಬರೋದು. ಮರಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಇವನು ಸಿಪ್ಪೆ ಸುಲ್ಕೊಂತೀನಿ. ಈ ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೆ ನಾನು ಶೇಂಗಾ, ಒಂದೂವರೆ ಕಪ್ ಶೇಂಗಾ ಬೀಜ ತೊಗೊಂಡಿದ್ದೆ. ಒಂದೂವರೆ ಕಪ್ಪು ಶೇಂಗಾ ತೊಗೊಂಡಿದ್ದೆ, ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಸ್ವೀಟ್ ಸರಿಯಾಗುತ್ತೆ. ಇದು ಆರ್ಗ್ಯಾನಿಕ್ ಬೆಲ್ಲ, ಹಾಗಾಗಿ ಕಪ್ಪಲ್ಲಿದೆ. ಈಗ ಇದನ್ನು ಹಾಕ್ತಾಯಿದ್ದೀನಿ. ಅಲ್ಲ, ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸಿದ್ರೆ ಉಂಡೆ ಕಟ್ಟಕ್ಕೆ ಬರುತ್ತೆ. ತುಪ್ಪ ಹಾಕ್ತಾ ಚೆನ್ನಾಗಿ ಕಲಿಸ್ಬೇಕು. ಉಂಡೆ ಎಲ್ಲ ರೆಡಿ ಆದವು. ಆಯಿತು, ಉಂಡೆ ರೆಡಿ ಆಯಿತು. ಮತ್ತು ಸಂಜೆ ಮಂಡಳ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಮಂಡಳ ಒಗ್ಗರಣೆ ಮಾಡೋಕ್ಕೆ ಉಳ್ಳಾಗಡ್ಡೆ, ಹಸಿಮೆಣ್ಸಿಕಾಯಿ, ಟಮಾಟೆ ಹಣ್ಣು, ಕೊತ್ತಂಬರಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮಂಡಳ ಒಗ್ಗರಣೆ ಸ್ಟಾರ್ಟ್. ಇವಾಗ ಮಂಡಳ ಒಗ್ಗರಣೆ ಆಯಿತು. ಹೋಗ್ಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಹ್ಞೂ.
ಉತ್ತರಾಣಿ ಕಡ್ಡೆವಲ್ಲ, ಅರಳಿ ತೊಗೊಂಡು ಸುತ್ತಬೇಕನ. ಎಷ್ಟು ಉತ್ತರಾಣಿ ಕಡ್ಡಿ ಮಾಡ್ಬೇಕ್ರಿ?
ಐದು.
ಐದು ಉತ್ತರಣಿ ಕಡ್ಡಿ ರೆಡಿ ಅದು. ನಮ್ಮ ಮನ್ಯಾಗ ಹಿಂಗೆ ಬೆಳಗೋದು ಮಾಡೋದು. ಇವಾಗ ಸ್ವಲ್ಪ ಮುಖ ತೊಗೊಂಬಂದಿದ್ದೀನಿ, ಸ್ವಲ್ಪ ರೆಡಿ ಆಗ್ಬಿಟ್ಟು ರೆಡಿ ಆಗಿಬಿಟ್ಟು ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗೋದು ರೀ. ತಗೋರಿ ಮಾಯ್ಶ್ಚರೈಸಿಂಗ್ ಕ್ರೀಮ್. ಆಯಿತು, ಫೈನಲಿ ಸೀರೆ ಹಚ್ಚಿ ಮಂಡಳ ಒಗ್ಗರಣೆ ಕಲಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ.
ಎಣ್ಣೆ ಹಾಕಿ ಎದ್ರಾಗ ಹಾಕ್ತೀರಿ ನೋಡೋದು ಬಟ್ಲ.
ಕಡಿ ಪಟ್ನ.
ಹ್ಞೂ, ಹಂಗೆ ಇಡೋದು ಪೂರ ಇಡೀ ಅದ್ರಾಗ.
ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು, ಕರ್ಮಿಸಿ ಹಣ್ಣು, ಕರ್ಬೂಜ ಹಣ್ಣು, ಉದ್ನಿ ಕಡ್ಡಿ, ಉಂಡೆ, ಕಾಯಿ ಎಲ್ಲ ರೆಡಿ ಆಯಿತು. ದೇವಸ್ಥಾನಕ್ಕೆ ಹೊರಡಬೇಕು. ಬನ್ನಿ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ನಮ್ಮೂರು ದೇವಸ್ಥಾನಕ್ಕೆ. ಅಲ್ಲಿಂದ ಇಷ್ಟು ದೂರ ಕಳೆ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ವಲ್ಪ ಪ್ರಸಾದ ತಿಂದು ಹಾಗೆ ಕೂತ್ಕೊಂಡಿದ್ದೆ. ಇವಾಗ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿದ್ದೀನಿ. Please subscribe, like, share, comment. Subscribe ಮಾಡೋದು ಮರಿಬೇಡಿ. ಬಾಯ್.